ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ನಮಸ್ತೆ.
ನಮಸ್ಕಾರ ಅಣ್ಣ.
ಪಕ್ರಾ ಡಬ್ಲ್ಯೂ, ನಮಸ್ತೆ, ಹೇಳಿ ಸರ್.
ಇದೊಂದು Hyundai Getz ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್, ಕಳ್ಸಿದ್ದೀನಿ, ಹೇಳಿ.
ಎಷ್ಟು ಮಾಡಲ್ ಇದು ಗಾಡಿ?
ಟೂ ತೌಸಂಡ್ ಫೈವ್ ಮಾಡಿ ಸರ್.
ಓನರ್ಶಿಪ್ ಎಷ್ಟೈತೆ ಗಾಡಿ ಇದು?
Third owner.
Insurance documents ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ಎಲ್ಲ ರನ್ನಿಂಗ್ ಇದೆ. ಎಫ್ ಸಿ, ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇದೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಲ್ಲ?
ಹ್ಮ್.
ಇದು ವೆಹಿಕಲ್ ಮೇಲೆ ಲೋನ್ ಏನಾರು ಆಯ್ತಾ?
ಹ್ಮ್.
ಲೋನ್ ಐತಾ ಗಾಡಿ ಮೇಲೆ?
ಏನಿಲ್ಲ.
ರೀಡಿಂಗ್ ಎಷ್ಟಾಗಿದೆ ಗಾಡಿ ಇದು?
ಹಾ, ಹೊರೋಣ ಬೇಡ, ಹೊರ ಹೊರ ಬೇಡ.
ಹಲೋ.
ಹಲೋ.
ರನ್ನಿಂಗ್ ಎಷ್ಟಾಗಿದೆ ಅಂದ್ರೆ ಈ ಗಾಡಿ?
ನೋಡಿಲ್ವಲ್ಲ ಸರ್ ನಾನು. ಓಡಿರ್ಬೋದು ಒಂದು ಒಂದು ಹತ್ತು, ಒಂದು ಹದಿನೈದು.
ಹೌದಾ? ಇದು ಫೀಚರ್ಸ್ ಏನು ಬರ್ತದೆ interior?
A C, power steering, four door power window.
ಹ್ಮ್ ಹಾಂ. ಹಾಂ, ಟೈರ್ಗಳನ್ನು?
ಟೈರ್ ಎಲ್ಲ ಚೆನ್ನಾಗೈತೆ. ಫ್ರಂಟ್ ಟೂ ಟೈರ್ ಹೊಸದು, ಹಿಂದ್ಗಡೆದು ಒಂದು ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಐತೆ.
ಹ್ಮ್ ಹ್ಮ್ ಓಕೆ ಎಷ್ಟು ಬರ್ತದೆ ಮೈಲೇಜ್ ಇದು ಗಾಡಿ?
ಮೈಲೇಜಾ?
ಹಾಂ.
ಫೋರ್ಟೀನ್ ಬರುತ್ತೆ.
ಫೋರ್ಟೀನ್ ಕೊಡ್ತದ?
ಹ್ಮ್.
ಪೆಟ್ರೋಲ್ ಇದು?
ಹ್ಮ್.
ಪೆಟ್ರೋಲ್. ವೆಹಿಕಲ್ ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾಗಿಲ್ಲ ಅಲ್ಲ?
ಆಕ್ಸಿಡೆಂಟ್ ಏನಿಲ್ಲ, ಪೇಂಟ್ ಟಚ್ ಪಾಲಿಶ್ ಆಗಿರ್ತದೆ.
ಹ್ಮ್
Hundred percent accident free vehicle.
But accident ಏನಾಗಿಲ್ಲ, ಸಣ್ಣ ಪುಟ್ಟ ಟಚ್ ಅಪ್ ಆಗಿದೆಯಾ?
ಹಾ, ಟಚ್ ಅಪ್ ಆಗಿದೆ, ಆಕ್ಸಿಡೆಂಟ್ ಏನಾಗಿಲ್ಲ.
ಸಿಸ್ಟಮ್ ಐತೆ ಗಾಡಿ ಒಳಗಡೆ?
ಹಾ.
Music player?
ಹ್ಮ್, system ಎಲ್ಲ ಆಯ್ತಲ್ಲ.
ಸಿಸ್ಟಮ್ ಎಲ್ಲ ಇದೆಯಾ?
ಹ್ಮ್.
ಲೊಕೇಶನ್ ಎಲ್ಲ ಐತೆ ಬೈ ಇದು?
ಹಾ.
ಲೊಕೇಶನ್ ಗಾಡಿಯಲ್ಲಿ ಇರೋದು?
ಇದು ಮೈಸೂರು ವಿಟಿಯು ಕಾಲೇಜು.
ಮೈಸೂರು ವಿಡಿಯೋ ಕಾಲೇಜ್.
ಹ್ಮ್.
ರೇಟ್ ಎಷ್ಟು ಹೇಳ್ತೀರಾ ಗಾಡಿಗೆ ಅಮೌಂಟು?
ಟೋಪಿ ಬೆನೋಸ್ಕಿ ಕಿವ ಟೋಪಿ ಬೇ ರೈಟು ಒಂದು ಹತ್ತು ಹೇಳ್ತಾ ಇದ್ದೀನಿ.
ಹ್ಮ್
ನಿಮ್ ಚಾನಲ್ ಕಡೆಯಿಂದ ಬಂದ್ರೆ ಒಂದ್ ಲಕ್ಷ ಕೊಡ್ತೀನಿ ಫೈನಲ್ ಆಗಿ.
ಒಂದು ಟೆನ್ ತೌಸಂಡ್ ಬಿಟ್ಟು ಕೊಡ್ತೀರಾ?
ಹಾ, Vehicles Dealer ಚಾನಲ್ ಕಡೆಯಿಂದ ಬಂದ್ರೆ ಒಂದ್ ಲಕ್ಷ ಕೊಡ್ತೀನಿ ಫೈನಲ್ ಆಗಿ.
ಒಂದು ಹ್ಮ್ ಫೈನಲ್ ಒಂದು ಲಕ್ಷ?
ಹಾ, ಫೈನಲ್ ಒಂದ್ ಲಕ್ಷ ಕೊಡ್ತೀನಿ.
ಹ್ಮ್ ಓಕೆ ಓಕೆ ಬೈ, ನಮ್ಮ ಕಡೆಯಿಂದ ಬಂದರೆ ನೀವೆಲ್ಲ ರಶ್ ಮಾಡಿಕೊಡಿ ಗಾಡಿ.
ಮಾಡ್ತೀನಿ ಮಾಡ್ತೀನಿ.
Thank you.